ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪರಶುರಾಮ್. ಇಲ್ಲಿ KMF exam ನಡೆದಿತ್ತು. ಆ KMF ಎಕ್ಸಾಮ್ಸಲ್ಲಿ ಪ್ರಶ್ನೆ ಪತ್ರಿಕೆಯ key ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೇನೆ. ಇದು ಬರೀ ಪ್ರಶ್ನೆ ಪತ್ರಿಕೆ key ಉತ್ತರಗಳಿಗೆ ಬರೀ ಸೀಮಿತವಾಗಿರದೆ, ಮುಂದೆ ಇನ್ನೊಂದು ಸಾರಿ ಏನಾದರೂ KMF ಅವರು ಕಾಲ್ಫಾರ್ಮ್ ಮಾಡಿದರೆ ಈ ಪ್ರಶ್ನೆಗಳು ಅಲ್ಲಿ ಉಪಯೋಗಕ್ಕೆ ನಿಮಗೆ ಬರುತ್ತೆ. ಆದ್ದರಿಂದ ಎಕ್ಸಾಮ್ ಬರೆದವರು ಅಥವಾ ಬರೆದೇ ಇರೋರು ಇಬ್ಬರೂ ಕೂಡ ಈ ಒಂದು ವಿಡಿಯೋ ನೋಡಿ ಇದರ ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ಬಿಟ್ಟು ನಾನು ನಿಮಗೆ ಆ ವಿಡಿಯೋದ ಪೂರ್ವದಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ಮೊದಲ ಮೂರು ಭಾಗದಲ್ಲಿ ಪ್ರಶ್ನೆ ಸಂಖ್ಯೆ 1ರಿಂದ 75ರವರೆಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನೀಡಿದ್ದೇನೆ. ಇಲ್ಲಿ ಪ್ರಶ್ನೆ ಸಂಖ್ಯೆ 76ರಿಂದ 100ರವರೆಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೇನೆ. ಪ್ರಶ್ನೆ ಸಂಖ್ಯೆ 76, ಕರ್ನಾಟಕ ರಾಜ್ಯದಲ್ಲಿ ಸ್ಪಂದನಶೀಲ, ಸ್ವಾವಲಂಬಿಯಾದ ಮತ್ತು ಸಮಗ್ರತಾ ದೃಷ್ಟಿಯ ಸಹಕಾರಿ ಹೈನುಗಾರಿಕೆ ಅಭಿವೃದ್ಧಿಯ ಪ್ರೋತ್ಸಾಹಿಸುವುದರ ಮೂಲಕ ನಮ್ಮ ಹಾಲು ಉತ್ಪಾದಕರ ಸದಸ್ಯರ ಬದುಕಿನಲ್ಲಿ ಆರ್ಥಿಕ ಡ್ಯಾಶ್ ಮತ್ತು ಸಾಂಸ್ಕೃತಿಕ ಏಳಿಗೆಯ ಮುನ್ನರಿವು ನೀಡುವುದು KMFನ ಧ್ಯೇಯವಾಗಿದೆ. ಉತ್ತರ ಡಿ, ಸಾಮಾಜಿಕ, ಅಂದರೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಏಳಿಗೆಯ ಒಂದು ಧ್ಯೇಯವಾಗಿದೆ ಅಂತ ಹೇಳ್ಬೋದು. ಪ್ರಶ್ನೆ ಸಂಖ್ಯೆ 77, ದಿನಕ್ಕೆ ಲಕ್ಷ ಕಿಲೋದಂತೆ 2021-22ರಲ್ಲಿ KMFನ ವಾರ್ಷಿಕ ಸರಾಸರಿ ಸಂಗ್ರಹಣೆ ಎಷ್ಟಿತ್ತು? ಉತ್ತರ ಸಿ, 81.66 LKPD. Next ಪ್ರಶ್ನೆ ಸಂಖ್ಯೆ 78, ಕರ್ನಾಟಕ ಹೈನುಗಾರಿಕೆ ಅಭಿವೃದ್ಧಿ ನಿಗಮ ಯಾವ ವರ್ಷ ಸ್ಥಾಪನೆ ಆಯಿತು? ಉತ್ತರ ಬಿ, 1974. ಪ್ರಶ್ನೆ ಸಂಖ್ಯೆ 79, ಈ ಕೆಳಗಿನವುಗಳದರಲ್ಲಿ ಯಾವುದು KMF ತನ್ನ ಹೈನುಗಾರಿಕೆ ಕೇಂದ್ರಗಳಲ್ಲಿ ಉತ್ಪಾದಿಸುವುದಿಲ್ಲ? ಉತ್ತರ ಸಿ, ಹಾಲು. ಪ್ರಶ್ನೆ ಸಂಖ್ಯೆ 80, ದೆಹಲಿ ದೇಶದಲ್ಲಿರುವ ಹೈನುಗಾರಿಕೆ ಸಹಕಾರಿ ಸಂಘಗಳಲ್ಲಿ KMF ಎಷ್ಟನೆಯ ದೊಡ್ಡ ಹೈನುಗಾರಿಕೆ ಸಹಕಾರಿ ಸಂಘಟನೆ ಆಗಿದೆ? ಉತ್ತರ ಎ, ಎರಡನೆಯದು. 81ನೇ ಪ್ರಶ್ನೆ, ಮದರ್ ಡೈರಿ ಡ್ಯಾಶ್ KMF ಅಧೀನದಲ್ಲಿರುವ ಪ್ರಮುಖ ಹೈನುಗಾರಿಕೆ ಸಂಸ್ಥೆಯಾಗಿದೆ. ಉತ್ತರ ಎ, ಬೆಂಗಳೂರು. ಪ್ರಶ್ನೆ ಸಂಖ್ಯೆ 82, ಖನಿಜ ಮಿಶ್ರಣ ಜಾನುವಾರು ಮೇವು ಈ ಕೆಳಗಿನ ಯಾವ ಸ್ಥಳದಲ್ಲಿ ಉತ್ಪಾದನೆಯಾಗುತ್ತದೆ? ಉತ್ತರ ಎ ಗುಬ್ಬಿ. ಪ್ರಶ್ನೆ ಸಂಖ್ಯೆ 83, ಈ ಕೆಳಗಿನ ಯಾವ ರಾಜ್ಯದಲ್ಲಿ KMF ಹಾಲು ಉತ್ಪನ್ನಗಳನ್ನು ಮಾರುಕಟ್ಟೆ ಮಾಡುತ್ತದೆ? ಉತ್ತರ ಎ ಮಹಾರಾಷ್ಟ್ರ. ಪ್ರಶ್ನೆ ಸಂಖ್ಯೆ 84, 2021-22ರಲ್ಲಿ KMFನ ಒಟ್ಟು ವಹಿವಾಟು ರೂಪಾಯಿಗಳಲ್ಲಿ ಎಷ್ಟು? ಉತ್ತರ ಸಿ 18,000ದಿಂದ 20,000 ಕೋಟಿ. ಪ್ರಶ್ನೆ ಸಂಖ್ಯೆ 85, 2020-21ರಲ್ಲಿ ಸಾಲಿನಲ್ಲಿ KMFನ ಉತ್ಪಾದಕ ಸದಸ್ಯರು ಎಷ್ಟಿದ್ದರು? ಉತ್ತರ ಡಿ 25.90 ಲಕ್ಷ. ಪ್ರಶ್ನೆ ಸಂಖ್ಯೆ 86, ಹೈನುಗಾರಿಕೆ ಮೂಲಕ ಗ್ರಾಮೀಣ ಮಹಿಳೆಯರ ಸಮಾಜೋ ಆರ್ಥಿಕ ಅಭಿವೃದ್ಧಿಗಾಗಿ ಇರುವ ಯೋಜನೆಗೆ ಏನೆನ್ನುತ್ತಾರೆ? ಉತ್ತರ ಬಿ ಕ್ಷೀರ ಸಂಜೀವಿನಿ. ಪ್ರಶ್ನೆ ಸಂಖ್ಯೆ 87, ನಂದಿನಿ ವೀರ್ಯಾಣು ಕೇಂದ್ರವು ಯಾವ ಉತ್ಪಾದನೆಗಾಗಿ ಸ್ಥಾಪನೆಗೊಂಡಿತು? ಉತ್ತರ ಎ ವೀರ್ಯ. ಪ್ರಶ್ನೆ ಸಂಖ್ಯೆ 88, 2021-22ರಲ್ಲಿ ನಂದಿನಿ ಉತ್ಪನ್ನಗಳ ಒಟ್ಟು ರಫ್ತು ಮೌಲ್ಯ ರೂಪಾಯಿಗಳಲ್ಲಿ ಎಷ್ಟು? ಉತ್ತರ ಡಿ 22ರಿಂದ 27 ಕೋಟಿ. ಪ್ರಶ್ನೆ ಸಂಖ್ಯೆ 89, ನಂದಿನಿಯ ಚಿಟ್ ಚಾಟ್ ಯಾವುದು? ಉತ್ತರ ಡಿ ಚಾಕ್ಲೇಟ್. ಪ್ರಶ್ನೆ ಸಂಖ್ಯೆ 90, ಸಹಕಾರಿ ಸಂಘಗಳು ಏನನ್ನು ರೂಪಿಸಲು ಜೊತೆಯಾಗುತ್ತವೆ? ಉತ್ತರ ಬಿ ಒಕ್ಕೂಟ ಅಥವಾ ಫೆಡರೇಷನ್. ಪ್ರಶ್ನೆ ಸಂಖ್ಯೆ 91, ಕರ್ನಾಟಕ ಸಹಕಾರಿ ಹಾಲು ಉತ್ಪಾದಕ ಒಕ್ಕೂಟ ನಿಯಮಿತ ಇದರ ನಿರ್ದೇಶಕರ ಮಂಡಳಿಯಲ್ಲಿ ಯಾರು ನೇರ ಪ್ರಾತಿನಿಧ್ಯವನ್ನು ಹೊಂದಿರುತ್ತಾರೆ? ಉತ್ತರ ಡಿ ಏಕ ಅಥವಾ ಬಹು ಜಿಲ್ಲಾ ಮಟ್ಟದಲ್ಲಿರುವ ಹೈನುಗಾರಿಕೆ ಸಹಕಾರಿ ಸಂಘಗಳು. ಪ್ರಶ್ನೆ ಸಂಖ್ಯೆ 92, ತ್ರಿಸ್ವರದ ಸಾರಿ ಸ್ತ್ರೀ ಸ್ತರದ ಸಹಕಾರಿ ಸಂರಚನೆಯಲ್ಲಿ ಇದು ಅಗ್ರ ಸಂಸ್ಥೆಯಾಗಿದೆ. ಉತ್ತರ ಸಿ ಸಹಕಾರಿ ಒಕ್ಕೂಟ. ಪ್ರಶ್ನೆ ಸಂಖ್ಯೆ 93, ಈ ಕೆಳಗಿನವುಗಳಲ್ಲಿ ಯಾವುದು ಸಹಕಾರಿ ಒಕ್ಕೂಟದ ಮುಖ್ಯ ಕಾರ್ಯನಿರ್ವಾಹಕನ ಅಧಿಕಾರ ಅಲ್ಲ? ಉತ್ತರ ಬಿ ಮಂಡಳಿಯ ಪದಾಧಿಕಾರ ಚುನಾವಣೆಯಲ್ಲಿ ಮತ ಹಾಕುವುದು. ಪ್ರಶ್ನೆ ಸಂಖ್ಯೆ 94, KMFನ ಕಾರ್ಯಕ್ರಮವನ್ನು ಇದಕ್ಕಾಗಿ ಆರಂಭಿಸಲಾಗಿದೆ. ಉತ್ತರ ಎ ಮಹಿಳಾ ಹೈನುಗಾರಿಕೆ ಸಹಕಾರ ಸಂಘಗಳನ್ನು ಅಭಿವೃದ್ಧಿಪಡಿಸಲು. ಪ್ರಶ್ನೆ ಸಂಖ್ಯೆ 95, ಮಹಿಳಾ ಹೈನುಗಾರಿಕೆಯ ಸಹಕಾರಿಗಳನ್ನು ಸ್ಥಾಪಿಸಲಾಗಿರುವ ಗ್ರಾಮವು? ಉತ್ತರ ಎ ಯಾವುದೇ ಹೈನುಗಾರಿಕೆಯ ಸಹಕಾರಿ ಸಂಘಗಳನ್ನು ಹೊಂದಿರುವುದಿಲ್ಲ. ಪ್ರಶ್ನೆ ಸಂಖ್ಯೆ 96, IDF dairy innovation award 2022ನ್ನು KMFನ ಯಾವುದಕ್ಕಾಗಿ ಪಡೆದುಕೊಂಡಿತು? ಉತ್ತರ ಡಿ ಶಾಲೆಯ ಕ್ಷೀರ ಕಾರ್ಯಕ್ರಮಗಳಲ್ಲಿ ನಾವೀನ್ಯಕ್ಕಾಗಿ. ಪ್ರಶ್ನೆ ಸಂಖ್ಯೆ 97, ನಂದಿನಿ ಬೃಹತ್ ಅತ್ಯುತ್ತಮ ತಂತ್ರಜ್ಞಾನದ ಹಿಟ್ಟಿನ ಕಾರ್ಖಾನೆ ಎಲ್ಲಿದೆ? ಉತ್ತರ ಎ ರಾಮನಗರ. ಪ್ರಶ್ನೆ ಸಂಖ್ಯೆ 98, ಪ್ರತಿ ಮಹಿಳಾ ಹೈನುಗಾರಿಕೆ ಸಹಕಾರಿ ಸಂಘ ಪಶು ಸಂಪತ್ತಿನ ಅಭಿವೃದ್ಧಿಗಾಗಿ ಎಷ್ಟು ಮೊತ್ತದ ಅನುದಾನವನ್ನು KMF ನೀಡುತ್ತದೆ? ಉತ್ತರ ಬಿ 2.50 ಲಕ್ಷದಿಂದ 3 ಲಕ್ಷದವರೆಗೆ. ಪ್ರಶ್ನೆ ಸಂಖ್ಯೆ 99, KMF ನಡೆಸುವ ನಂದಿನಿ ವೀರ್ಯ ಕೇಂದ್ರಗಳ ಪ್ರಧಾನ ಉದ್ದೇಶವೇನು? ಉತ್ತರ ಡಿ ಜಾನುವಾರುಗಳಲ್ಲಿ ಹಾಲು ನೀಡುವ ಅಂತಸ್ತ್ಯವನ್ನು ವೃದ್ಧಿಸಲು, ಅಂದರೆ ಹೆಚ್ಚಿಸಲು.
ಪ್ರಶ್ನೆ ಸಂಖ್ಯೆ 100, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಶೇಕಡ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು ಲಾಭ ಗಳಿಕೆಯಲ್ಲಿವೆ? ಉತ್ತರ ಡಿ, 80%ಕ್ಕಿಂತ ಅಧಿಕ. ಓಕೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇದೇ ಥರ ಮತ್ತೆ ಉತ್ತಮ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.